ನಡುವೂರಾಗ ಕಡದರ ಕಡಿಲಿ ತರತೀನಿ ನಾ ನಿನ್ನ. ಏನಪ್ಪ ನಮ್ಮ ಹಾವೇರ್ಯಾಗ ಮಳಿ ಕುಂದ್ರಾಕ್ ಬಿಡ್ವಲ್ದು, ನಿಂದ್ರಾಕ್ ಬಿಡ್ವಲ್ದು, ಮುಕ್ಕಳರೆ ಮಳಿಪ.
ಲೇ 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 ಕಲ್ಯ, ಏನ್ ಲೇ ನಿನ್ ಮಕದಾಗ ಇವತ್ತು ಖುಷಿ ಉಕ್ಕಿ ಹರಿಯಾಕಂತೈತಲ್ಲ, ಏನಾರ ಲಾಟ್ರಿ ಗೀಟ್ರಿ ಹತ್ತಿತ್ತೇನ?
ಹಾ ಹಾ, ನಮ್ಮಂತ ಬಡವ್ರಿಗೆ ಆ ಲಕ್ಷ್ಮೀ ದೇವಿಯಲ್ಲಿ ಒಲಿತಾಳ್ರಿ, ಬದ್ಲಿಗೆ ಒದ್ದು ಒಕಾಳ.
ಕಲ್ಯ, ಹಂಗನಬಾಡಲಿ, ಅದೃಷ್ಟ ಅನ್ನೋದು ಹೆಂಗ್ ಬೇಕಾದ್ರೂ ಆಗ್ಬೋದು. ದನಿಕಿದ್ದವ ತಿರುಕ್ನೂ ಆಗ್ಬೋದು, ತಿರುಕಿದ್ದವ ದನಿಕ್ನೂ ಆಗ್ಬೋದು.
ಗೌಡ್ರ, ಅಂದಂಗ ನಿಮ್ಮ ಅಜ್ಜ ಮುತ್ತಜ್ಜ ಕಾಲದಿಂದನ ದೇಶಭಕ್ತಿ ಅಂದ್ರ ಈಶಭಕ್ತಿ ಅಂತಂದು ತಿಳ್ಕೊಂಡ್ ಬಂದಿರಿ. ಮೊನ್ನೆ ಊರಾಗ ಆಗಸ್ಟ್ 15ಕ್ಕ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಗೌಡ್ರ ಬರ್ಲಿಲ್ಲಲ್ರಿ, ಯಾಕೆ ಬರ್ಲಿಲ್ರಿ?
ಏನ್ ಬಿಡ್ಲೆ ಕಲೇಶಿ, ಮೊದ್ಲೇ ನಂಗೆ ಜನ ಸರಿ ಇಲ್ಲ. ನನಗಂತ್ರಕ್ಕೂ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬಣ್ಣ ಹಚ್ಚಾಕ ನನಗೆ ಬರಂಗಿಲ್ಲ. ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ಜಾತಿ ಐತಿ ಎದ್ದು ಕಾಣ್ತೈತಿ. ಎಲ್ಲಂದ್ರಲ್ಲೇ ಜಾತಿ ಜಾತಿಗೆ ಬೆಂಕಿ ಹಚ್ಚಿ ಮೋಜ್ ನೋಡೋದ ಅವ್ರ ಕೆಲಸ. ಅಂಥವ್ರ ಮಧ್ಯೆ ನಮ್ಮಂಥವ್ರು ಹೋಗ್ಬಾರ್ದಂತಂದು ಈ ಸಲ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಾನು ಬರಂಗಿಲ್ಲ ಅಂತಂದು ಹೇಳಿ ಕಳಿಸ್ಬಿಟ್ಟೆ.
ಗೌಡ್ರ, ನಿಮ್ಮ ಮಾತು ನಿಜ ಐತಿ, ಆದ್ರ ಈಗಿನ ರಾಜಕೀಯ ಕೆಟ್ಟ ಕುಲಿಗೆಟ್ ಹೋಗೈತಿ. ಅಮಾಯಕರ ಬಲಿ, ಕೊಲೆ, ಸುಲಿಗೆ ಒಬ್ರು ಕಂಡ್ರು ಒಬ್ರಿಗೆ ಆಗಂಗಿಲ್ಲ. ಅಲ್ಲ ಗೌಡ್ರ, ಇದ್ರಿಂತ ಬೆಂಕಿ ಹಚ್ಚರಿಗೆ ಏನ್ ಲಾಭ ಅಂತಾನೆ? ಈ ನಮ್ಮ ಪವಿತ್ರ ಕನ್ನಡಾಂಬೆ ಮಡಿಲೊಳಗ ನೆತ್ರ ಹರಿಯಾಕತ್ತೈತಿ.
ಹಾ, ಅದಿರ್ಲಿ ಕಲೇಶಿ, ನನ್ನ ಮಗಳಿಗೆ ಒಂದು ನೌಕರಿ ವರ ನೋಡಂತ ಹೇಳಿದ್ನಲ್ಲ, ಏನು ಮಾಡ್ದಿ?
ಹಾ ಹಾ, ಅದ ವಿಷಯ ಗೌಡ್ರ, ನಾನು ನಿಮ್ಗೆ ಒಂದು ಮಾತು ಹೇಳ್ತೇನೆ, ಆದ್ರ ಅದ್ರ ಮ್ಯಾಲ ನೀವು ಸಿಟ್ಟು ತಿಳ್ಕೊಬಾರ್ದು ನನ್ನ.
ಹಾ, ಇಲ್ಲ ಹೇಳ.
ಗೌಡ್ರ, ಮನ್ಯಾಗ ಬೆಣ್ಣೆ ಇಟ್ಕೊಂಡು ಊರ್ ತುಂಬಾ ತುಪ್ಪ ಹೊಡ್ಕಾಕತ್ತೀರಲ್ರಿ.
ನಿನ್ನ ಮಾತು ನನಗೆ ಅರ್ಥ ಆಗಲಿಲ್ಲ.
ಅಲ್ರಿ ಗೌಡ್ರ, ಸ್ವಂತ ನಿಮ್ಮ ಸ್ವಾದ್ರಳಿಯ, ನಿಮ್ಮ ಖಾಸ್ ತಂಗಿ ಮಗ ಒಬ್ಬನ ಒಬ್ಬ ಮಗ ಅದಾನಲ್ಲ, ಈ ಊರಿಗೆ ದೊಡ್ಡ ರೈತ ಆ ರಮೇಶಪ್ಪ. ಆ ರಮೇಶಪ್ಪಗ ನಿಮ್ಮ ಮಗಳನ್ನ ಕೊಟ್ಟು ಮದ್ವೆ ಮಾಡಿದ್ರ ಚಲೋ ಆಕತ್ರಿ. ಇದ್ರ ಮ್ಯಾಲ ನಿಮ್ಮ ಅಭಿಪ್ರಾಯ ರೀ?
ಕಲ್ಯ, ಅಲ್ಲಲ್ಲಿ ಹೇಳಿ ಕೇಳಿ ಡಬಲ್ ಡಿಗ್ರಿ ಓದಿರೋ ನನ್ನ ಮಗಳು ಹೇಳಿ ಕೇಳಿ ಆ ರೈತನ ಮದುವೆ ಹಾಕಳಲ್ಲೇ ಹುಚ್ಚ, ಹಳೆ ಹುಚ್ಚ.
ಗೌಡ್ರ, ಡಿಗ್ರಿ ಮಾಡಿದ್ರೆ ಡಬ್ರಿ ತೊಳೆಯೋದು ತಪ್ಪತನ್ರಿ. ಹಂಗಲ್ದ ನೀವು ರೈತರನ್ನ ಕೀಳಾಗಿ ಕಾಣಕ್ ಹೋಗ್ಬೇಡ್ರಿ. ಈ ದೇಶ ನಿಂತಿರೋದ ರೈತನ ಬೆವರಿನ ಹನಿ ಮ್ಯಾಲ್ರಿ ಗೌಡ್ರ. ಗೌಡ್ರ, ಒಂದ್ ಮಾತು ಹೇಳ್ತಾನೆ ಕೇಳಿಸ್ಕೊಳ್ರಿ. ಕೋಟಿ ಕೋಟಿ ಕೂಡಿಟ್ರ ತಿನ್ನಕ್ಕಾಗಲ್ಲ ನೋಟ್ನ. ರೈತ ಬೆಳೆದ್ರ ಬೆಳೆನ ತುಂಬ್ಕೊಳೋದು ಹೊಟ್ಟೆನ್ರಿ. ರೈತನ ದೇಶದ ಬೆನ್ನೆಲುಬು ಅಂತೀರಿ, ರೈತಗ ಕನ್ಯೆ ಕೊಡ್ಯಾಕ ಒಲ್ಲೆ ಅಂತೀರಿ. ಇದು ಯಾವ ನ್ಯಾಯ ರೀ ಗೌಡ್ರ?
ಅಲ್ಲಲ್ಲಿ ಕಲ್ಯ, ನಾನು ಒಬ್ಬ ರೈತನ ಮಗನ, ನನಗೆ ಯಾಕೆ ಮಾತು ಹೇಳ್ತಿದ್ದಿ? ನನ್ನ ಮನಸ್ಸೈತಿ, ಆದ್ರೆ ನನ್ನ ಮಗಳು ಒಬ್ಬಕಲ್ಲ.
ಗೌಡ್ರ, ನೀವೇನು ಚಿಂತೆ ಮಾಡ್ಬೇಡ್ರಿ, ನಿಮ್ಮ ಮಗಳನ್ನ ನಾ ಒಂದ್ ಮಾತು ಕೇಳಿ ನೋಡ್ತೀನಿ, ಬರ್ರಿ ಹೋಗೋಣ.
ನಡಿಪ ಹೋಗೋಣ.
ಹೋಯ್ ಮಾವ, ರಮೇಶ್ ಮಾವ.
ಓ ಏ ರಾಧಾ, ನೀನ್ ಯಾಕೆ ಬಂದಿ ಇಲ್ಲಿಗೆ? ಅಲ್ಲ, ಬರಬರಿ ರಾಡ್ ಐತಿ, ನಿನ್ನೆ ಮಳೆ ಆಗೈತಿ, ಇಲ್ಲಿ ಯಾಕೆ ಬಂದಿ? ನಿನ್ನ ಬಿದ್ದಿಗಿದ್ದೀಯ ಹುಷಾರ.
ಬಿದ್ರೆ ನೀ ಎತ್ತಕ್ಕಿದೆಯಲ್ಲ ಮಾಮ.
ಅದಿರ್ಲಿ, ಶೆಡ್ರೆ ನೀ ಯಾಕೆ ಬಂದಿ? ಅಲ್ಲ, ನೀ ನೋಡಿದ್ರೆ ಡಬಲ್ ಡಿಗ್ರಿ ಮುಗಿಸಿ ಇಂತಲ್ಲಿ ರಾಡ್ಯಾಗೆಲ್ಲ ಇರ್ಬಾರ್ದು ನೀನ.
ಹ್ಞೂ ಮಾಮ, ನಾನು ಡಿಗ್ರಿನೇ ಓದಿನಿ. ಡಿಗ್ರಿ ಓದಿರೋ ಮಾತ್ರಕ್ಕೆ ನನಗೆ ನೆತ್ತಿ ಮೇಲೆ ಕಣ್ ಬಂದಿಲ್ಲ. ಇದೇ ಭೂಮಿಯಲ್ಲಿ ಬೆಳೆದಿರೋ ಬೆಳೆ ನಾನು ಊಟ ಮಾಡಲ್ವಾ? ಎಷ್ಟೇ ಓದಿದ್ರು ನಮ್ಮ ಸಂಸ್ಕೃತಿನ ಮರಿಬಾರ್ದು. ನನ್ಗಂತೂ ಡಿಗ್ರಿ ಮಾಡಿದ್ದೀನಿ ಅನ್ನೋ ಅಹಂ ಅಂತೂ ಇಲ್ಲ. ಮನುಷ್ಯ ಎಷ್ಟು ಎತ್ತರಕ್ಕೆ ಬೆಳೆದ್ರು ಈ ಮಣ್ಣಿಗೆ ಸೇರ್ಬೇಕು ತಾನೆ.
ಶಬಾಷ್ ರಾಧಾ, ನಿನ್ನೇನೋ ತಿಳ್ಕೊಂಡಿದ್ದೆ ನಾನು, ಪರವಾಗಿಲ್ಲ, ಮೆಚ್ಚಿದೆ ನಿನ್ನ ಅಪರಂಜಿ ಅಂತ ಗುಣಕ್ಕೆ. ಅಂತ ನೆರಳಿದ್ರು ಕೂಡ ಕೊಡೆ ಹಿಡ್ಕೊಂಡು ಅಡ್ಡಾಡೋ ಯುವತಿಯರಿಗೆ ನೀನ ಮಾದರಿ ನೋಡ.
ಮಾಮ, ಮೊನ್ನೆ ಕನ್ಯೆ ನೋಡಕ್ ಹೋಗಿದ್ದೆ ಅಂತಲ್ಲ, ಹುಡ್ಗಿ ಹಿಡಿಸಿದ್ಲಾ?
ಹುಡುಗಿ ನನಗೇನೋ ಹಿಡಿಸಿದ್ಲ, ಆದ್ರ ಆ ಹುಡುಗಿಗೆ ನಾ ಹಿಡಿಸ್ಬೇಕಲ್ಲ. ಅವಳಿಗೆ ಅವಳ ತಂದೆ ತಾಯಿಗೆ ನೌಕರಿ ಮಾಡೋ ಹುಡುಗ್ಬೇಕಂತ ನಾ ರೈತ ಅನ್ನೋದು ಗೊತ್ತಾದ್ಮೇಲೆ ಮೂಗ್ ಮುರ್ಕಂತ ಒಳಗೆ ಹೋದ್ಲೆ.
ಯಾಕೆ ನೌಕರಿ ಇರೋರಷ್ಟೇ ಊಟ ಮಾಡ್ತಾರಂತ, ಇನ್ನು ಉಳಿದವರೆಲ್ಲ ಉಪವಾಸ ಇರ್ತಾರಂತ?
ಅಲ್ಲ ರಾಧಾ, ನನ್ನ ವಿಷಯ ಹಂಗಿರ್ಲಿ, ನಿಮ್ಮಪ್ಪ ನಿನಗೆ ನೌಕರಿ ವರನ್ನ ಹುಡ್ಕಾಗ್ತಿದ್ನಲ್ಲ, ಮತ್ ನೌಕರಿ ವರ ಸಿಕ್ನ ನಿಲ್ಲ ಇನ್ನ?
ಬಿಡ್ತು ಅನ್ನಿ ಮಾಮ, ನಮ್ಮಪ್ಪ ಎಷ್ಟೇ ಒತ್ತಾಯ ಮಾಡಿದ್ರು ನಾನಂತೂ ನೌಕರಿ ಇರೋ ಹುಡ್ಗನ್ನ ಮದ್ವೆ ಆಗಲ್ಲ. ನನ್ಗೆ ನೌಕರಿ ವರ ಇಷ್ಟ ಇಲ್ಲ. ಮದ್ವೆ ಆಗೋದಾದ್ರೆ ಹಳ್ಳಿ ರೈತನ್ನೇ ಮದ್ವೆ ಆಗೋದು. ಯಪ್ಪ, ನೌಕರಿ ವರನ್ ಮದ್ವೆ ಆದ್ರೆ ಈ ಊರಿಂದ ಅವ್ರಿಗೆ, ಅವರಿಂದ ಈ ಊರಿಗೆ ನಾಯಿ ತರ ಅಡ್ಡಾಡೋದ್ ಯಾಕ್ ಬೇಕು? ನಾನ್ ಮದ್ವೆ ಆಗೋದಾದ್ರೆ ಹಳ್ಳಿ ರೈತನ್ನೇ ಮದ್ವೆ ಆಗೋದು.
ಹುಚ್ಚಿ, ನಿಮ್ಮಪ್ಪ ಅಷ್ಟ್ ಕಷ್ಟಪಟ್ಟು ಓದಿಸಿರೋದ ನಿನ್ನ ಯಾರ ರೈತರು ಕೊಟ್ಟ ಮದ್ವಿ ಮಾಡಕ್ಕಲ್ಲ, ತನ್ನ ಅಂತಸ್ತಿಗೆ ತಕ್ಕಂಗ ಒಳ್ಳೆ ಹುದ್ದೆಲಿರೋ ಹೊರಗ್ ಕೊಟ್ಟ ಮದ್ವಿ ಮಾಡಕ್ಕ.
ಅವ ಎಷ್ಟು ಓದಿದ್ರೇನು, ನೌಕರಿ ಮಾಡಿದ್ರೇನು, ದಬ್ರಿ ತಿಕ್ಕ ತಪ್ಪುತ್ತಾ ಅಥವಾ ಮಕ್ಳಿಗೆ ತಾಯಿ ಆಗೋ ತಪ್ಪುತ್ತಾ? ಇದೆಲ್ಲ ನಮ್ ಭ್ರಮೆ ಅಷ್ಟೇ. ನಾನಂತೂ ಖಂಡಿತವಾಗಿ ಹೇಳ್ತೀನಿ, ರೈತನ್ನೇ ಮದ್ವೆ ಆಗೋದು.
ಹಂಗಾರ ನೀನ ಯಾರನ್ನಾರ ಇಷ್ಟಪಟ್ಟಿರ್ಬೇಕಲ್ಲ, ನನಗೂ ಸ್ವಲ್ಪ ಹೇಳು ಮತ್ತ, ಅವನ ಹತ್ರ ನಾನು ಸ್ವಲ್ಪ ಮಾತಾಡಿ ನೋಡ್ತೀನಿ.
ಮಾಮ, ಅದು ನಾನು ಅವ್ನ್ ಇಷ್ಟಪಡ್ತಿದ್ದೀನಿ, ಅವ್ನ್ ನನ್ನ ಇಷ್ಟಪಡ್ತಾನಿಲ್ವಾ ಗೊತ್ತಿಲ್ವಲ್ಲ.
ಯಾಕೆ ಹಂಗಂತೀರ ಅದ? ನಿನಗೇನು ಅಂದ ಇಲ್ವಾ, ಚಂದ ಇಲ್ವಾ, ರೂಪ ಇಲ್ವಾ, ಲಾವಣ್ಯ ಇಲ್ವಾ? ಯಾರು ಅಂತ ಹೇಳು.
ಹೆಂಗೆ ಹೇಳಿ ಮಾಮ, ನನ್ನ ಎದುರಿಗೆ ಇದ್ದಾರೆ, ನನ್ನ ಜೊತೆನೆ ಮಾತಾಡ್ತಿದ್ದಾರೆ.
ಅಂದ್ರ ನಾನನ ರಾಧಾ?
ಹೌದು ಮಾಮ, ನನ್ನ ಮನಸ್ಸಿನ ನಾಯಕ, ಈ ರಾಧನ ಕೈ ಹಿಡಿಯೋ ಕಥಾನಾಯಕ ನೀನೇ ಮಾಮ. ನಾನು ನಿನ್ನ ಬೆಟ್ಟದಷ್ಟು ಪ್ರೀತಿಸ್ತೀನಿ, ಆಕಾರದಷ್ಟು ಕನಸು ಕಂಡಿದ್ದೀನಿ. ಮದ್ವೆ ಅಂತ ಆದ್ರೆ ಅದು ನಿನ್ನ ಜೊತೆನೆ. ನಿನ್ನ ಬಿಟ್ಟು ಈ ಹೃದಯದಲ್ಲಿ ಯಾರಿಗೂ ಜಾಗ ಇಲ್ಲ.
ಎಲ್ಲಾ ಕಳ್ಳಿ ಈ ರೈತನ ರಹದಾರಿಗೆ ಬೆಳಕಾಗಿ ನೀ ಬಂದ್ರ ನಿನ್ನ ರಾಣಿ ತರ ನೋಡ್ಕೊಂತಾನಿ.
ಆ ರಾಧಾ ನಮ್ಮ ರಮೇಶಪ್ಪಗ ಹೇಳಿ ಮಾಡ್ಸಿದ ಜೋಡಿ ಐತಿ. ದೇವ್ರ ದಯವಿಂದ ಅವ್ರಿಬ್ಬರ ಮದುವೆ ಆದ್ರ ನಾ ಅಂತ ದೇವ್ರ 101 ಕಾಯಿ ಹೊಡಿತೀನಿ ನೋಡ್ರಿಪ್ಪ.
ಲೇ ಲೇ ಕಲೇಶಿ, ಅಲ್ಲ ಲೇ, ನಿನಗೆ ಯಾವಾಗ ನೋಡಿದ್ರೆ ಬರೀ ನಂದ ಚಿಂತೆ ಅಲ್ಲ ಲೇ.
ಹೌದಣ್ಣ, ಯಾಕಂದ್ರ ಈ ಮನಿದು ಉಪ್ಪು ತಿಂದನಿ, ಆ ಋಣ ತೀರಿಸ್ಬೇಕಲ್ಲ ನಾನು. ಅದಕ್ಕೆ ನಾನು ಇವತ್ತ ರಾಧವನ್ ಭೇಟಿಯಾಗಿ ನಿಮ್ಮ ಬಗ್ಗೆ ಸ್ವಲ್ಪ ಮಾತಾಡಿ ಕೇಳ್ಬೇಕಂತ ಮಾಡೀನಿ ನಾನು.
<laughs> ಹೋ ಕಲೇಶಿ, ನೀ ಏನ್ ಆಕಿ ನಿನ್ ಭೇಟಿ ಆಗೋದು ಬೇಡ, ನಿನ್ ಬೇಡಿಕೆ ಆ ದೇವ್ರಿಗೆ ಕೇಳೈತಿ. ಆ ರಾಧಾನ ನನ್ನ ಹತ್ರ ಬಂದು ಮಾವ ನಿನ್ ಬಿಟ್ಟು ನಾ ಯಾರನ್ನೂ ಮದುವೆ ಆಗಲ್ಲ ಅಂತ ಹೇಳುಗಳ.
ಹಾ ರಮೇಶ್ ಅಣ್ಣ, ನೀ ಕರೇನ ಹೇಳಾಕತ್ತಿ? ಆ ರಾಧವ್ವ ನಿನ್ ಮ್ಯಾಲ ಮನಸ್ಸು ಮಾಡ್ಯಾಳ. ಇದೇನು ಕನಸ ನನಸೋಪ ಒಂದು ತಿಳಿಯವಲ್ದ.
ಏ ಕಲೇಶಿ, ನಿಜನ ಹೇಳಾಕ್ತಾನಿ, ಈ ವಿಚಾರದಾಗ ಏನಾರ ಸುಳ್ಳು ಹೇಳಕ್ಕಾಗತ್ತೀನಿ ಲೇ? ಅವರಪ್ಪ ಎಂತ ನೌಕರಿ ಹೊರತಂದ್ರ ಬ್ಯಾಡ ಅಂತಲೇ, ನನ್ನ ಕನ್ಸಿನ ರಾಜ ನೀನೇ ಮಾವ ಅಂತ ಹೇಳಿ ನಿನ್ ಬಿಟ್ರೆ ಮನಸ್ನ್ಯಾಗ ಬೇರೆ ಯಾರಿಗೂ ಜಾಗ ಇಲ್ಲ ಅಂತ ಹೇಳಿ ಹೋದ್ಲಲ್ಲೇ.
ಹಬ್ಬ ನನ್ನ ಮನ್ಸಿಗೆ ಈಗ ಖುಷಿ ಆತ್ ನೋಡ ರಮೇಶ್ ಅಣ್ಣ. ಆ ದೇವ್ರು ಒಳ್ಳೆಯವ್ರನ್ನ ಯಾವತ್ತು ಕೈ ಬಿಡಲ್ಲ ಅಂತಾರಲ್ಲ, ಸುಳ್ಳಲ್ಲ. ನಿಮ್ಮ ಹೃದಯವಂತಿಕೆಗೆ ದೇವ್ರ ಆಶೀರ್ವಾದ ಮಾಡ್ಯಾನ. ಆದ್ರೂ ನನಗೊಂದು ಡೌಟ್, ಅವರಪ್ಪ ಒಪ್ಪತಾನಂತೀಯ?
ಎಲ್ಲ ದೈವಿಚ್ಛಲೆ, ನಮ್ಮಿಬ್ರ ಋಣಾನುಬಂಧ ಇದ್ರ ಯಾರ ಅಡ್ಡ ಬಂದ್ರ ಏನೂ ಮಾಡಕ್ಕಾಗಲ್ಲ. ಲೇ ಕಲ್ಲೇಶಿ, ನಿನಗೊಂದು ಮಾತು ಹೇಳ್ತೇನೆ. ನಮ್ಮವ್ ನಾ ಸಣ್ಣಾಗಿದ್ದಾಗ ನನಗೊಂದು ಮಾತು ಹೇಳಿದ್ದ, ತಮ್ಮ ರಮೇಶಿ, ನಿಮ್ ಮುಂದೆ ನಾ ಇರ್ತೇನಿಲ್ಲ ಗೊತ್ತಿಲ್ಲ, ಒಂದ್ ವೇಳೆ ಮದುವೆ ಆದ್ರ ನಿಮ್ಮ ಮಾವನ್ ಮಗಳ ರಾಧನ್ನ ಮದುವೆ ಆಗ, ಯಾಕಂದ್ರ ನಮ್ಮ ರಕ್ತ ಸಂಬಂಧ ಬೆಳಿತೈತಿ ಅಂತ ಹೇಳಿ ಆ ಕಾಲದಾಗ ಹೇಳಿದ್ಲ. ಆ ಕಾಲ ಈಗ ಕೂಡಿ ಬಂದತ್ಲೇ ಕಲೇಶಿ.
ರಮೇಶ್ ಅಣ್ಣ, ನಿಮ್ಮ ಮನಸ್ಸು ಒಳ್ಳೇದಾಗಿದ್ರ ಆ ದೇವರ ಬೆಂಗಾವಲಾಗಿ ನಿಮ್ಗ ನಿಲ್ತಾನ ಬಿಡ ಮರೆ. ಒಳ್ಳೆಯವ್ರಿಗೆ ಒಳ್ಳೇದಾಕತ್ತಿ ಅನ್ನೋದಕ್ಕ ನೀವೇ ಸಾಕ್ಷಿ ರಮೇಶ್ ಅಣ್ಣ. ಅಂತೂ ಇಂಥ ಒಂದು 10 ಸುಳ್ಳು ಹೇಳಿ ಕಲ್ಯಾಣ ಆದ್ರ ಸಾಕು ನಮ್ಗೆ. ನಿಮ್ಮಂತ ದಯಾಳ ಗುಳ್ದವ್ರು ನಮ್ಮ ರಾಧವ್ಗ ಎಲ್ಲಿ ಹುಡುಕಿದ್ರು ಸಿಗಂಗಿಲ್ಲ. ನನಗಂತ್ರ ಹಾಲು ಕುಡ್ದ ಸಂತೋಷ ಆತ್ ನೋಡಪ್ಪ ರಮೇಶ್ ಅಣ್ಣ.
ನಮ್ಮ ಮಾವನ ಹತ್ರ ನಮ್ಮಿಬ್ಬರ ವಿಚಾರ ನೀನ ಮಾತಾಡಿ ನೋಡು, ಯಾಕಂದ್ರ ನಮ್ಮ ಮಾವ ಒಪ್ತಾನೆಲ್ಲ ಗೊತ್ತಿಲ್ಲ, ಯಾಕಂದ್ರ ಅವ ಮಹಾ ದೇಶಭಕ್ತದನ, ಅವ್ರಿಗೆ ನಾನು ಹಿಡಿಸ್ತಾನಿಲ್ಲ ಅಂತ ತಿಳಿಬೇಕ ಅಷ್ಟ.
ಏ ರಮೇಶ್ ಅಣ್ಣ, ಈಗ ಅಲ್ಲಿಗೆ ಹೊಕ್ಕನಿ. ಗೌಡ್ರ ನಿಮ್ಮ ಮಗಳಿಗೆ ಕಂಕಣ ಬಗ್ಗೆ ಕೂಡ್ ಬಂದತಿ, ವಾಲ್ಗ ಉಪ್ಸಾಕ ರೆಡಿ ಆಗ್ರಿ ಅಂತಂದು ಹೋಗಿ ಹೇಳ್ತಾನೀಗ. ಮಗಳಂತ್ರ ನಮ್ಮ ರಮೇಶನ್ನ ಪ್ರೀತ್ಸಾಕತ್ತಾಳ, ಮದುವೆ ಆಗಂತ ರೆಡಿನ ಅದಾಳ ಅಂತಂದ್ ಹೇಳೇ ಬರ್ತಾನ ನಾ ಈಗ.
ಏ ಕಲೇಶಿ ಹುಷಾರ, ನಮ್ಮ ಮಾವ ಮೊದ್ಲ BP ಮನುಷ್ಯ, ಮೊದ್ಲ ಮೂಗಿನ ಮ್ಯಾಗ ಸಿಟ್ಟೈತಿ, ಮತ್ತೇನಾರ ಎಡವಟ್ ಗಿಡವಟ್ ಮಾಡಿಬಿಟ್ಟಿ.
ಎಲ್ಲಾದ್ರೂ ಉಂಟನ ರಮೇಶಣ್ಣ? ನಾ ಹಂಗೆ ಎಡವಟ್ ಮಾತಾಡೋ ಮನುಷ್ಯನ, ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಅದು ಅಲ್ದ ರಮೇಶಣ್ಣ, ನಿನ್ ಸ್ವಭಾವ ಅವ್ರಿಗೆ ಗೊತ್ತೈತಿ. ಇಂಥ ವರದಂಗ್ ಬಿಟ್ಟು ಮತ್ತೆ ಇನ್ನೆಂತವ್ರಿಗೆ ಕೊಡ್ತಾರ ಅವ್ರು? ನೋಡ್ ರಮೇಶಣ್ಣ, ಇನ್ನೂ ಸ್ವಲ್ಪ ಸಲಿಗೆಯಿಂದ ಮಾತಾಡ್ಕ್ಯಂತ ಆ ರಥಗಳನ್ನ ನಿಮ್ ಕಡೆ ಸ್ವಲ್ಪ ಸೆಳೆಂಗ ಗಾಡಿ ಮೇಲೆ ಸ್ವಲ್ಪ ಕರ್ಕೊಂಡು ಓಡಾಡ್ರಿ, ಅವ್ರಿಗೆ ನಿಮ್ ಮ್ಯಾಲ ಸ್ವಲ್ಪ ಪ್ರೀತಿ ಜಾಸ್ತಿ ಆಕತಿ.
ಆಯ್ತು ಕಲೇಶಿ, ನೀನ್ ಹೇಳ್ದಂಗ ಮಾಡ್ತೀನಿ, ಆಕಿ ಏನ್ ಬೇಕಂತಾಳ ಎಲ್ಲಾನು ಕೊಡಿಸ್ತೀನಿ.
ಹಂಗಾರ ನಾ ಹೋಗಿ ಮಾತಾಡ್ಕೊಂಡ್ ಬರ್ತೇನೆ ತಗ.
ಹಾ.
ನಮ್ಮಿಬ್ಬರ ಮದುವೆಯಿಂದ ನಮ್ಮ ತಾಯಿ ಆತ್ಮಕ್ಕೂ ಶಾಂತಿ ಸಿಕ್ಕಂಗ ಆಕತಿ, ನಮ್ಮ ತಾಯಿ ಆಸೆನ ಈಡೇರ್ತತಿ.
ಅಲ್ಲ, ಇಷ್ಟು ತಿರುಗಾಡಿದ್ರು ನನ್ನ ಮಗಳಿಗೆ ಒಂದು ವರಾನು ಹತ್ತಾಕಂತಿಲ್ಲಲ್ಲ. ನನ್ನ ಮಗಳು ನೋಡಿದ್ರೆ ಡಬಲ್ ಡಿಗ್ರಿ ಮಾಡ್ಯಾಳ, ಎಂತ ಬೇಕಂತ ನೌಕರಿ ವರ ಬರ್ತಾವು ಅನ್ಕೊಂಡಿದ್ದೆ. ಆದ್ರೆ ನನ್ನ ಪ್ಲಾನ್ ಎಲ್ಲ ಉಲ್ಟಾ ಹೊಡ್ಯಾಕಂತೈತಲ್ಲ. ಆಕಿ ಜಾತಕದಾಗ ಏನಾದ್ರೂ ದೋಷ ಐತೆ? ಯಾವ್ದಾರ ಜ್ಯೋತಿಷ ಹತ್ರ ಒಂದ್ ಸ್ವಲ್ಪ ವಿಚಾರ ಮಾಡ್ತಾನೆ ಇದ್ರ ಬಗ್ಗೆ. ರಾಧಾ, ಮಗಳ ರಾಧಾ, ಸ್ವಲ್ಪ ಕುಡ್ಯಾಕ ನೀರ್ ತಗೊಂಡ್ ಬಾರಮ್ಮ.
ಅಪ್ಪಾಜಿ, ಎಲ್ಲಿ ಹೋಗಿದ್ರು? ಯಾವಾಗಿಂದ ನಿಮ್ಮನ್ನ ಹುಡುಕ್ತಿದ್ದೀನಿ ನಾನು.
ನಾನೆಲ್ಲಮ್ಮ ಹೋಗ್ಲಿ, ಇಲ್ಲೇ ಪಕ್ಕದ ಹಳ್ಳಿಗೆ ಹೋಗಿದ್ದೆ. ನಿನ್ನ ಮದ್ವಿದ ನನಗೆ ಚಿಂತೆ ಆಗ್ಬಿಟ್ಟೈತಿವ. ಡಬಲ್ ಡಿಗ್ರಿ ಓದಿರೋ ಮಗಳು ಅಂತ್ಕೊಂಡು ಎಲ್ಲಾ ಕಡೆನೂ ವರಾನ್ ಹುಡ್ಕಾಕಂತೇವಿ, ಒಂದು ನೌಕರಿ ವರಾನ ಹತ್ತಾಕೊಂತ. ನಿನ್ ಮದ್ವಿ ಒಂದ್ ಮಾಡ್ಕೊಟ್ಬಿಟ್ರ ನಂದು ದೊಡ್ಡ ಜವಾಬ್ದಾರಿ ತಪ್ಪದಂಗ ಆಕತ್ತಮ್ಮ.
ಅಪ್ಪ, ಯಾವಾಗ ನೋಡಿದ್ರು ನೌಕರಿ ವರ ನೌಕರಿ ವರ ಅಂತ ಹೇಳ್ತೀರಲ್ಲ, ಅವ್ರನ್ನ ಬಿಟ್ರೆ ಬೇರೆ ಯಾರು ನಿಮ್ಗೆ ಕಾಣ್ತಾನೆ ಇಲ್ವಾ?
ಅಲ್ಲಮ್ಮ, ನಿನ್ನ ಡಬಲ್ ಡಿಗ್ರಿ ಓದ್ಸಿರೋದು ಎದಕ್ಕ? ನೌಕರಿ ಹೊರ ಕೊಟ್ಟು ಮದ್ವಿ ಮಾಡ್ಬೇಕಂತಂದ. ಅದು ಬಿಟ್ಟು ಯಾವ್ದಾರ ಆರ್ಡಿನರಿ ರೈತ ಕೊಟ್ಟು ಮಾಡ್ಬೇಕಂತ ಮಾಡ್ಕೊಂಡಿ ಹೆಂಗ?
ಆಗುತ್ತೆ ಅಪ್ಪಾಜಿ, ನೀವು ಮನಸ್ಸು ಮಾಡ್ಬೇಕು ಅಷ್ಟೇ. ಒಬ್ಬ ಒಳ್ಳೆಯ ಸದ್ಗುಣ ಹೃದಯವಂತ ರೈತ ಮನೆತನದಲ್ಲಿ ಹುಟ್ಟಿ ರೈತನಾಗಿ ಬಾಳುತ್ತಿರುವ ಆ ನನ್ನ ಅತ್ತೆಯ ಮಗ ರಮೇಶ್ ಮಾಮನೇ ನಿಮ್ಮ ಮನೆಯ ಅಳಿಯನಾಗಿ ಬರ್ತಾನೆ.
ಇದೇನಮ್ಮ ಹೇಳ್ತಿದ್ಯಾ? ಈಗಿನ ಕಾಲದ ಹುಡುಗಿಯರು ನೌಕರಿ ನೌಕರಿ ವರ ಬೇಕಂತಂದ್ ಕೇಳಿದ್ರ, ನೀನ್ ನೋಡಿದ್ರ ಆ ಹಳ್ಳಿ ರೈತನ ಮದುವೆ ಅಕ್ಕೇನೆ ಅಂತಂದ್ ಹೇಳಕಂತೀಯಲ್ಲ. ಈಗಿನ ಕಾಲದ ಹುಡುಗಿಯರ್ನ ಹೆಂಗ್ ತಿಳ್ಕೊಬೇಕ, ಅರ್ಥ ಮಾಡ್ಕೊಳಕ ಆಕಂತಿಲ್ಲ.
ನನ್ ಮದ್ವೆ ಆಗೋದಾದ್ರೆ ಆ ರಮೇಶ್ ಮಾಮನೇ. ನನ್ ಮದ್ವೆ ಆಗೋದಾದ್ರೆ ಆ ರಮೇಶ್ ಮಾಮನೇ.